Rishith ಅವರೇ, welcome to the show. ನಿಮಗೆ ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ ಸರ್, ನೀವು?
ಎಸ್, ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಶೆಟ್ಟಿ ಗ್ಯಾಂಗ್ ಯಾವ ರೀತಿ ಈ ವರ್ಷ ಸದ್ದು ಮಾಡಿದ್ವು ಅಂತ ನಿಮಗೂ ಕೂಡ ಗೊತ್ತಿರುತ್ತೆ. ನೀವು ಕೂಡ ಕುಂದಾಪುರದವರು, Rishith Shetty ನೋಡೋದಕ್ಕೆ ಸ್ವಲ್ಪ ರಿಷಬ್ ಶೆಟ್ಟಿ ಥರ ಇದ್ದೀರಾ. ಸೊ ನಿಮ್ಮದೇ ಒಂದು ಹಿನ್ನೆಲೆಯ ಕಥೆ ಇರುವಂತಹ ಒಂದು ಸಿನಿಮಾ ಇದು, ಆ್ಯಕ್ಚುಲಿ ನಿಮ್ಮ ಊರಿನ ಕಡೆಯ ಒಂದು ಸಿನಿಮಾ. ಸೊ ಈ ಒಂದು ಕಾಸ್ಟಿಂಗ್ ವೈಸ್ ಆಗಿರಬಹುದು, ಮತ್ತು ಟೆಕ್ನಿಕಲಿ ನೀವು ಪ್ರೆಸೆಂಟ್ ಮಾಡಿರುವಂತಹ ಕೆಲವೊಂದಷ್ಟು ಕಂಟೆಂಟ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬ ಪ್ರಾಮಿಸಿಂಗ್ ಆಗಿ ಕಾಣ್ತಾ ಇದೆ. ಆ್ಯಕ್ಚುಲಿ ಅಂದರೆ ಒಂದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಪಕ್ಕ ಅನ್ನೋ ರೀತಿಯಲ್ಲಿ ನೀವು ಕಟ್ಕೊಟ್ಟಿದ್ದೀರಾ ಎಲ್ಲವನ್ನು ಕೂಡ. ಸೊ ಎಷ್ಟು ಖುಷಿ ಇದೆ, ಸಿನಿಮಾ ಬಿಡುಗಡೆ ಆಗಲಿಕ್ಕೆ ಸ್ವಲ್ಪ ದಿನ ಅಷ್ಟೇ ಬಾಕಿ ಇದೆ.
ಖುಷಿ ಇದೆ, ತುಂಬಾ ಖುಷಿ ಇದೆ.
ಹ್ಞೂ
ಅಂದರೆ ಗೊತ್ತಿರಲಿಲ್ಲ, ಅಂದರೆ ಇಷ್ಟು ಬೇಗ ಒಂದು ಸಿನಿಮಾ ಮುಗಿಸಿ, ಶೂಟಿಂಗ್ ಮುಗಿಸಿ, ಪೋಸ್ಟ್ ಪ್ರೊಡಕ್ಷನ್ ಮುಗಿಸಿ ಅದು ರಿಲೀಸಿಗೆ ಬರುತ್ತೆ, ಇಲ್ಲಿ ಕೂತ್ಕೊಂಡು ಇಂಟರ್ವ್ಯೂ ಕೊಡ್ತೀವಿ ಅನ್ನೋದೆಲ್ಲ ಇಮ್ಯಾಜಿನೇಷನ್ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇ ಒಟ್ಟಿನಲ್ಲಿ ಒಂದು ಒಂದೊಳ್ಳೆ ಟೀಮ್ ಕಟ್ಕೊಂಡ್ವಿ. ಸ್ಟಾರ್ಟ್ ಆಯಿತು. ರಿತ್ವಿಕ್ ಅವರಿಂದ ಪ್ರೊಡ್ಯೂಸರ್ ಸಿಕ್ಕಿದ್ರು, ಅಲ್ಲಿಂದ ಕಂಪ್ಲೀಟ್ ಸಿನಿಮಾ ಮುಗಿಸಿದ್ವಿ.
ಹ್ಞೂ
ಯಾರ್ಯಾರು ಅಂದ್ಕೊಂಡ್ವಿ ಎಲ್ಲರೂ, ಅಂದರೆ ಚರಣ್ ಸರ್ ಆಗಿರ್ಬೋದು, ಶಿವ್ ಸರ್ ಆಗಿರ್ಬೋದು, ಆರ್ಟಿಸ್ಟಾಗಿ ಚೈತ್ರ ಅವರಾಗಿರ್ಬೋದು, ಸುಮನ್ ಸರ್ ಆಗಿರ್ಬೋದು, ಪ್ರಕಾಶ್ ತುಮಿನಾಡು, ಇವ್ರನ್ನೆಲ್ಲ ನಮಗೆ ನಮ್ಮ ಪ್ರೊಡ್ಯೂಸರ್ ಒದಗಿಸಿ ಕೊಟ್ಟಿದ್ದರಿಂದ ಒಂದು ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಿದ್ದೀವಿ.
ಹ್ಞೂ ಹ್ಞೂ
ಜೊತೆಗೆ ಥಿಯೇಟ್ರ್ ಬರ್ತಾಯಿದ್ದೀವಿ. ಸೊ ಖುಷಿ ಇದೆ.
ಕರೆಕ್ಟ್. ಹೊಸ ನಿರ್ದೇಶಕರು plus Rithvik sir actually already ಕಿರುತೆರೆಯಲ್ಲಿ ಸಾಕಷ್ಟು ಹೆಸರು ಮಾಡಿರೋರು. ಬಟ್ ಅಂದರೆ ಬೆಳ್ಳಿ ತೆರೆಯಲ್ಲಿ ಅವ್ರು ಇನ್ನೂ ಲೈಕ್ ಇನ್ನೂ ತುಂಬ ಪ್ರೂವ್ ಮಾಡ್ಲಿಕ್ಕೆ ಸಾಕಷ್ಟು ಇದೆ ಆ್ಯಕ್ಚುಲಿ. ಅಂದರೆ ಕ್ರೌಡ್ ಪುಲ್ಲರ್ ಥರ ಅವ್ರು ಇನ್ನೂ ಬಿಂಬಿಸ್ಕೊಳ್ಳೋದು ಸಾಕಷ್ಟಿದೆ. ಬಟ್ ಸ್ಟಿಲ್ ಈ ಥರದ್ದೊಂದು ಕ್ಯಾನ್ವಾಸಲ್ಲಿ ಸಿನಿಮಾ ಮಾಡೋದಕ್ಕೆ ಪ್ರೊಡ್ಯೂಸರ್ ಮುಂದೆ ಬಂದಿರುವಂಥದ್ದು, ಅಂದರೆ ಹಣ ಹೇರಳವಾಗಿ ಸ್ಪೆಂಡ್ ಆಗಿರೋದು ಗೊತ್ತಾಗ್ತಾ ಇದೆ ಆ್ಯಕ್ಚುಲಿ ಕಂಟೆಂಟ್ ಎಲ್ಲ ನೋಡುವಾಗ. ಸೊ ಎಷ್ಟರ ಮಟ್ಟಿಗೆ ನಂಬಿಕೆ ಇತ್ತು ನಿಮ್ಮ ಸ್ಕ್ರಿಪ್ಟ್ನ ಕೇಳಿ ಅವರಿಗೆ, ಎಷ್ಟರ ಮಟ್ಟಿಗೆ ನಂಬಿಕೆ ಬಂದಿದ್ದ ಪ್ರೊಡ್ಯೂಸರ್ನವರಿಗೆ, ಹೇಗೆ ಅಂತ?
ಖಂಡಿತ ಸ್ಕ್ರಿಪ್ಟ್ ಮೇಲೆ ಅಂದರೆ ನಾ ನಮ್ಮ ಥಾಟ್ ಪ್ರೊಸೆಸ್ ಹೆಂಗಿತ್ತು ಅಂದರೆ, ಇನ್ವೆಸ್ಟಿಂಗ್ ಏನಿದ್ರೂ ಅದು ನಾವು ಕಥೆ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, ಕಂಪ್ಲೀಟಾಗಿ ಕಥೆ ಮೇಲೇ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅನ್ನೋ ಥರದಲ್ಲೇ ಪ್ಲ್ಯಾನ್ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ನಮಗೆ ಅವರು ಒದಗಿಸಿಕೊಟ್ಟಿದ್ದು ಕೂಡ ನಾವು ಸಿನಿಮಾಗೆ ಸಂಬಂಧಪಟ್ಟು ನಮ್ಗೆ ಈ ಥರದ್ದೊಂದು ಬೇಕು ಅಂತ ಏನೇ ಆಗಿರ್ಬೋದು, ಒಂದು ಆರ್ಟ್ ವರ್ಕ್ ಆಗಿರ್ಬೋದು ಅಥವಾ ಒಂದು ಆರ್ಟಿಸ್ಟ್ ಆಗಿರ್ಬೋದು ಅಥವಾ ಟೆಕ್ನಿಷಿಯನ್ಸ್ ಆಗಿರ್ಬೋದು.
ಹ್ಞೂ
ಸೊ ನಮ್ಮ ಸಿನಿಮಾಗೋಸ್ಕರ, ಈ ಸಿನಿಮಾನ ಚೆನ್ನಾಗಿ ಮಾಡೋದಕ್ಕೋಸ್ಕರ ಅನ್ನೋ ಒಂದು ರೀಸನ್ ಅವರಿಗೆ ಅಂಡರ್ಸ್ಟ್ಯಾಂಡ್ ಆದಾಗ ಅವರು ಖಂಡಿತ ಎಲ್ಲವನ್ನೂ ಒದಗಿಸಿಕೊಟ್ಟಿದ್ದಾರೆ.
ಹ್ಞೂ
ಸೊ ಆ ರೀತಿಯಲ್ಲಿ ಬಜೆಟ್ ಆಗಿರೋದು ಇನ್ವೆಸ್ಟ್.
ಕರೆಕ್ಟ್. ಹ್ಞೂ ಹ್ಞೂ
ಅದು ಬಿಟ್ಟು ಎಲ್ಲೂ ದುಂದು ವೆಚ್ಚ ಅಂತೂ ಒಂದು ಕಡೆನೂ ಆಗಿಲ್ಲ.
ಓಕೆ. ಹ್ಞೂ ಈಗ ತಾರಾಗಣ ಅಂತ ನೋಡುವಾಗ ಆ್ಯಕ್ಚುಲಿ ಪ್ರತಿಯೊಬ್ಬರು ಮ್ಯಾಂಗ್ಳೂರಿಯನ್ಸೇ ಇದ್ದಾರೆ. ಬಟ್ ಮುಖ್ಯ ಎರಡು ಪಾತ್ರಗಳು ಲೈಕ್ ಅವರು ಮಂಗಳೂರಿನವರಲ್ಲ. ಅಂದರೆ ನೀವೀಗ ನೇಟಿವಿಟಿ ಫ್ಯಾಕ್ಟರ್ ಅಂತ ನೋಡುವಾಗ ಈಗ ಮುಖ್ಯ ಪಾತ್ರಧಾರಿಗಳಾಗಿ ಆ್ಯಕ್ಚುಲಿ ಅವರು ಮ್ಯಾಂಗ್ಳೂರ್ನವರಾಗಿದ್ದರೆ ಇನ್ನೂ ಚೆನ್ನಾಗಿ ಹೊಂದ್ಕೊಳ್ತಿದ್ರೇನೋ. ಬಟ್ ಸ್ಟಿಲ್ ಅಫ್ಕೋರ್ಸ್ ಅವರು ಸ್ಟ್ಯಾಂಡ್ ಅಲೋನ್ ಆಗಿ they are very good actors.
S,
But ಅವರಿಬ್ಬರೇ ಬೇಕು ಅಂತ ಯಾಕೆ ಅಂದ್ಕೊಂಡ್ರಿ? Because ಈಗ ಮ್ಯಾಂಗ್ಳೂರ್ ಆ್ಯಕ್ಟರ್ಸ್ ಸಾಕಷ್ಟು ಜನ ಇರ್ತಾಯಿದ್ರು, ಅದು ಇನ್ನೂ ಚೆನ್ನಾಗಿ ಇನ್ನೂ ಲೈಕ್ ಅಂದ್ರೆ ಆ ಒಂದು ಕ್ಯಾನ್ವಾಸ್ ಒಳಗೆ ಸರಿಯಾಗಿ ಒಗ್ಗಿಕೊಂಡಿರೋರು ಎಲ್ಲ ರೀತಿಯಲ್ಲೂ ನಾನು ಹೇಳ್ತಿರೋದು.
ಹೌದು.
ಬಟ್ ಯಾಕೆ ಅವರಿಬ್ಬರನ್ನೇ ಚೂಸ್ ಮಾಡ್ಕೊಂಡ್ರಿ ಹೀರೋ ಮತ್ತು ಹೀರೋಯಿನ್ ಆಗಿ ಅಂತ?
ಅದೇ ನನಗೆ ಒಂದಂತೂ ಗೊತ್ತಿತ್ತು ಅಂದರೆ, ರಿತ್ವಿಕ್ ಅವರಾಗಿರಲಿ, ಚೈತ್ರ ಅವರಾಗಿರಲಿ, ಈ ಪಾತ್ರಕ್ಕೆ ಏನು ಬೇಕೋ ಅದಕ್ಕೆ ನ್ಯಾಯ ಒದಗಿಸ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗಿತ್ತು ಫಸ್ಟಿಂದ.
ಹೌದು. ಹ್ಞೂ ಹ್ಞೂ
ಆ್ಯಂಡ್ ನಾನು ರಿತ್ವಿಕ್ ಅವರು ನಮ್ಮ ನನ್ನ ಸಿನಿ ಜರ್ನಿ ಸ್ಟಾರ್ಟ್ ಆದಾಗಿಂದ ನಾನು ರಿತ್ವಿಕ್ ಅವ್ರ ಜೊತೆಗೆ ಇದ್ದೀನಿ.
ಹ್ಞೂ
ಸೊ ನಮಗೆ ಇಬ್ರಿಗೂ ಅವ್ ಅವ್ರ ಜೊತೆ ಕೆಲಸ ಮಾಡಬೇಕು, ನನ್ನ ಸಿನಿಮಾ ಅನ್ನೋದೇ ನನ್ನ ಅದು ಫಸ್ಟ್ ಸಿನಿಮಾ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ.
ಹ್ಞೂ
ಬಟ್ ಅವ್ರ ಜೊತೆ ಸಿನಿಮಾ ಕೆಲಸ ಮಾಡಬೇಕು ಅನ್ನೋದಿತ್ತು.
ಹ್ಞೂ
ಸೊ ಈ ಕತೆ ಏನು ನನ್ನ ಫ್ರೆಂಡ್, ನನ್ನ ಸುದಿ ಆರ್ಯನ್ ಅಂತ ನನ್ನ ಫ್ರೆಂಡು, ಸೊ ಅವನೇನು ಈ ಕತೆಯ ಒಂದು ಲೈನ್ ನಂಗೆ ಹೇಳ್ದ, ನನಗನ್ಸಿದ್ದು ನಂಗೆ ರಿತ್ವಿಕ್ ಅವ್ರಿಗೆ ಈ ಕತೆ ತುಂಬ ತುಂಬ ಸೂಟ್ ಆಗುತ್ತೆ, ಅವರೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಹ್ಞೂ ಹ್ಞೂ
ಅದಾದಮೇಲೆ ನಾವು ಯಾವಾಗ ರೈಟಿಂಗ್ ಕೂತ್ಕೊಂಡ್ವಿ, ರೈಟಿಂಗ್ ಕೂತ್ಕೊಂಡಾಗ ನಾನು ರಿತ್ವಿಕ್ ಅವ್ರನ್ನ ಇಟ್ಕೊಂಡೇ ಚೇತುವನ್ನು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಚೈತ್ರ ಅವರು ಅದೇ ಅವರು ಬಂದು ತಲೆ ಕೂತ್ಕೊಂಡ್ಬಿಟ್ಟಿದ್ರು ನನಗೆ, ಚೈತ್ರ ಅವ್ರ ಈ ಕ್ಯಾರೆಕ್ಟ್ರಿಗೆ ಅವರೇ ಪ್ಲೇ ಮಾಡ್ಬೋದು ಅಂತ. ಸೊ ರೈಟಿಂಗಲ್ಲೂ ಆ ಕ್ಯಾರೆಕ್ಟ್ರ್ ಏನು ಹಾವಭಾವ ಮಾಡುತ್ತೆ ಅದನ್ನು ನಾನು ಚೈತ್ರ ಅವ್ರು ಮಾಡಿದ್ರೆ ಯಾವ ರೀತಿ ಪ್ಲೇ ಮಾಡ್ಬೋದು ಅನ್ನೋ ಒಂದು ಇದನ್ನ ಇಟ್ಕೊಂಡೇ ಬರೆದಿರುವಂಥದ್ದು.
ಹ್ಞೂ ಹ್ಞೂ ಓಕೆ
ಸೊ ನನಗೆ ಏನು ರಿಗ್ರೆಟ್ ಇಲ್ಲ, they done very good job.
Okay Chethu ಮತ್ತು ದೀಕ್ಷಾ ಅವರ ಪ್ರೀತಿಯ ಒಂದು ಆ್ಯಂಗಲ್ ಕೂಡ ಇದೆ ಈ ಸಿನಿಮಾದಲ್ಲಿ. ಜೊತೆಗೆ ಹುಲಿ ವೇಷದ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಟಚ್ ಮಾಡಿದ್ದೀರಾ. ಆ್ಯಂಡ್ ಅಫ್ಕೋರ್ಸ್ ಪರ್ಫಾರ್ಮೆನ್ಸಸ್, ಈಗ ಪ್ರಕಾಶ್ ತುಮಿನಾಡ್ ಅವರಿದ್ದಾರೆ, ಸ್ವರಾಜ್ ಶೆಟ್ಟಿ ಅವರಿದ್ದಾರೆ, ಸುಮನ್ ತಲ್ವಾರ್ ಅವರಿದ್ದಾರೆ. ಒಂದು ದೊಡ್ಡ ಆನ್ಸಂಬಲ್ ಕಾಸ್ಟ್ ಇದು. ಅಂದರೆ ಓವರಾಲ್ ಆಗಿ ಯಾವ ರೀತಿ ಒಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ? ಲೈಕ್ ಜಸ್ಟ್ ಒಂದು ಲವ್ ಸ್ಟೋರಿ ಮಾತ್ರ ಆಗಿರುತ್ತಾ, ಮತ್ತು ಆ್ಯಕ್ಷನ್ ಫಿಲಮ್ ಅಂತಲೂ ಹೇಳ್ಬೋದು, because action blocks ತುಂಬ ಚೆನ್ನಾಗಿ ಬಂದಿದೆ ಟ್ರೈಲರಲ್ಲಿ. ಸೊ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಓವರಾಲ್ ಆಗಿ, ಯಾವ ಜಾನ್ರಾಗಿ ಸೇರುತ್ತೆ ಈ ಸಿನಿಮಾ?
ನಾನು ಒಂದು ಪರ್ಟಿಕ್ಯುಲರ್ ಜಾನ್ರಾಗಿ ಇದನ್ನು ನಾನು ಸೇರಿಸೋದಿಲ್ಲ ಈ ಸಿನಿಮಾನ. ಅಂದರೆ it's a beautiful story which has all the genres.
okay.
ಅಂದರೆ ಈಗ ನಿಮಗೆ ಸಸ್ಪೆನ್ಸ್ ಇದೆ, ಆ್ಯಕ್ಷನ್ಸ್ ಇದೆ, ಆ್ಯಂಡ್ ಲವ್ ಇದೆ, ರೊಮ್ಯಾನ್ಸ್ ಇದೆ, ಡ್ರಾಮಾ ಇದೆ, ಎಮೋಷನ್ಸ್ ಇದೆ, ಎಲ್ಲವನ್ನೂ ಒಳಗೊಂಡು ಒಂದು ಒಳ್ಳೆ ಕಥೆ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಅಂದರೆ ಥಿಯೇಟ್ರಿಗೆ ಬಂದು ಎರಡೂವರೆ ಅವರ್ ಕೂತ್ಕೊಂಡ್ರೆ ಓಕೆ, ಏನೋ ಒಂದು ಒಳ್ಳೆ ಕಂಟೆಂಟ್ ನೋಡ್ಕೊಂಡು ಆಚೆ ಹೋಗ್ತಿದ್ದೀನೋ ಅನ್ನೋ ಒಂದು ಫೀಲಲ್ಲಿ ಖಂಡಿತ ಆಡಿಯನ್ಸ್ ಆಚೆ ಹೋಗ್ತಾರೆ ಅನ್ನೋ ಒಂದು ಭರವಸೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಕರೆಕ್ಟ್.
ಮತ್ತು ನೀವು ಆ್ಯಕ್ಷನ್ ಬಗ್ಗೆ ಹೇಳಿದ್ರಿ, ಆ್ಯಕ್ಚುಲಿ ಅರ್ಜುನ್ ಮಾಸ್ಟರ್ ಕಂಪೋಸ್ ಮಾಡಿದ್ದಾರೆ ಎಲ್ಲ ಆ್ಯಕ್ಷನ್ ಸೀಕ್ವೆನ್ಸ್ ತುಂಬ ಸೂಪರಾಗಿ ಮಾಡಿಕೊಟ್ಟಿದ್ದಾರೆ.
ಹೌದು. ಹ್ಞೂ ಹಾಂ. ಹ್ಞೂ ಹೌದು, ಕರೆಕ್ಟ್.
ಇವಾಗ ಕಾಂತಾರದ ಮೂಲಕ ತುಂಬ ಸೌಂಡ್ ಮಾಡ್ತಾ ಇದ್ದಾರೆ.
ಎಸ್, ಇನ್ನು ರಿಷಿತ್ ಅವರು ಆ್ಯಕ್ಚುಲಿ ಗಿಣಿರಾಮ ಧಾರಾವಾಹಿ ಏನು ರಿತ್ವಿಕ್ ಅವರು ಹೀರೋ ಆಗಿದ್ರು, ಆ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ರಿ ನೀವು. ಸೊ ಆಗಿಂದಲೇ ನಿಮ್ಮನ್ನು ರಿಷಬ್ ಶೆಟ್ಟಿ ಅಂತ ಕರಿತಾ ಇದ್ರಂತೆ ಸೆಟ್ಟಲ್ಲೆಲ್ಲ, ಅದು ನಾನು ಕೇಳ್ಪಟ್ಟಿದ್ದೀನಿ. ಆ್ಯಕ್ಚುಲಿ ಅಂದರೆ ಏನು ಅದನ್ನು ನೀವು ಕಾಂಪ್ಲಿಮೆಂಟ್ ಥರ ತಗೊಳ್ತೀರಾ ಅಥವಾ ಜವಾಬ್ದಾರಿ ಅಂತ ಅನ್ಸುತ್ತಾ ನಿಮಗೆ, ಹೇಗೆ ಅಂತ?
ಇಲ್ಲ, ಅಂದರೆ ಇಲ್ಲಿ ಅಂದರೆ ರಿಷಬ್ ಸರ್ ಆ್ಯಕ್ಚುಲಿ ರಿಷಬ್ ಸರ್ಗೆ ಜಗ್ಗೇಶ್ ಸರ್ ತುಂಬ ಇಷ್ಟ.
ಹೌದಾ?
ಸೊ ಅವ್ರು ಮಾತಾಡುವಾಗ ಕೆಲವೊಮ್ಮೆ ಜಗ್ಗೇಶ್ ಸರ್ ಥರ ಬಿಹೇವ್ ಮಾಡ್ತಾರೆ, ಇದು ಮಾಡ್ತಾರೆ.
ಹೌದು. ಹ್ಞೂ
ಸೊ ನಾನು ಸ್ವಲ್ಪ ಜಗ್ಗೇಶ್ ಸರ್ ಫ್ಯಾನೇ ಆವಾಗಿಂದನು.
ಹಾಂ.
ಸೊ ನನಗೂ ಮಾತಾಡಬೇಕಾದ್ರೆ ಆ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಕೆಲವೊಮ್ಮೆ ಬಂದುಬಿಡುತ್ತೆ.
ಓಕೆ.
ಅದೇ ಎಲ್ಲೋ ಒಂಚೂರು ರಿಸೆಂಬಲ್ಸ್ ಇದೆ ಅಂತ ಎಲ್ಲರೂ ಹೇಳ್ತಿದ್ದಾರೆ, ನಂಗೆ ಗೊತ್ತಿಲ್ಲ, ಆವಾಗಿಂದನೂ ಹೇಳ್ತಿದ್ರು.
ಹಾಂ ಹಾಂ. ಹ್ಞೂ
ಸೊ ಅದೇ ಅದೀಗ ಕಾಂಪ್ಲಿಮೆಂಟನ್ನೇ ತಗೋಬೋದು. ಬಟ್ ಅದೇ ಏನು ಹೇಳ್ತೀವಿ, ಇಂಡಿವಿಜುವಲ್ ಆಗಿ ಈಗ ನಾನು ಕೂಡ ಸಿನಿಮಾದಲ್ಲಿರೋದ್ರಿಂದ ನಾ S S S that's
You have to prove yourself, ಅದೇ correct. So ಅದೇ ಇವಾಗ ಶೆಟ್ಟಿ ಗ್ಯಾಂಗ್ ಅಥವಾ what ever ಕರಾವಳಿ ಭಾಗದಿಂದ ಬರ್ತಾ ಇರುವಂತಹ ಕಥೆಗಳನ್ನು ಈಗ ವರ್ಲ್ಡ್ ವೈಡ್ ಆ್ಯಕ್ಚುಲಿ ಜನ ಮನ್ನಣೆ ಸಿಕ್ಕಿದೆ ಆ ಕಥೆಗಳಿಗೆ.
ಹಾಂ
ಸೊ ನಿಮಗೆ ಇನ್ನೊಂದು ಚಾಲೆಂಜ್ ಎಗೇನ್, ಈಗ ವಾಪಸ್ ಈಗ Rishith Shetty ಅಂತ ಹೆಸರಿಟ್ಕೊಂಡು ವಾಪಸ್ ಈಗ ಊರಿನ ಕಡೆ ಒಂದು ಸಿನಿಮಾ ಮಾಡೋದು, ಅದೆಲ್ಲ ಯಾವ ರೀತಿ ನೋಡ್ತಾ ಇದ್ದೀರಾ, ಪ್ರೇಕ್ಷಕರು ಯಾವ ರೀತಿ ತಗೊಳ್ಬೋದು ಅನ್ನೋ ಒಂದು ನಂಬಿಕೆ ಇದೆ ನಿಮಗೆ ಈ ಸಿನಿಮಾನ?
ಹ್ಞೂ ಹ್ಞೂ ಖಂಡಿತ ಇಷ್ಟಪಡ್ತಾರೆ. ಅಂದರೆ ಹೌದು, ಈಗ ಸು ಫ್ರಮ್ ಸೋ ಆಗಿರ್ಬೋದು ಅಥವಾ ಕಾಂತಾರ ಆಗಿರ್ಬೋದು, ಇದೆಲ್ಲ ಸಿನಿಮಾಗಳು ಬೇರೆ ಬೇರೆ, ಅಂದರೆ ಕಥೆ ಕರಾವಳಿಯದ್ದಾಗಿರ್ಬೋದು, ಅಲ್ಲಿ ಇರೋ ಪಾತ್ರಗಳ ಕರಾವಳಿಯದ್ದಾಗಿರ್ಬೋದು, ಬಟ್ ಅಲ್ಲಿ ಆ ಕಥೆಗೂ ಈ ಕಥೆಗೂ ಸಂಪೂರ್ಣ ವ್ಯತ್ಯಾಸ ಇದೆ, ಕಂಪ್ಲೀಟ್ಲಿ ಡಿಫ್ರೆಂಟ್.
ಹ್ಞೂ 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 ಓಕೆ,
ಸೊ ಇದನ್ನು ಕೂಡ ಅಷ್ಟೇ ಇಷ್ಟಪಟ್ಟು ಸ್ವೀಕರಿಸ್ತಾರ ಅನ್ನೋ ನಂಬಿಕೆ ನನಗಿದೆ.
ಕರೆಕ್ಟ್. ಈಗ ಉಳಿದವರು ಕಂಡಂತೆ ಮೂಲಕ ಈಗ ಅಲ್ಲಿನ ಯಕ್ಷಗಾನದ ಪದ್ಧತಿಗಳಂದ್ರೆ ಯಾವ ರೀತಿ ಇರುತ್ತೆ, ಪ್ಲಸ್ ಹುಲಿ ವೇಷ ಅಲ್ಲಿ ಫಸ್ಟ್ ಇಂಟ್ರೊಡ್ಯೂಸ್ ಆಗುತ್ತೆ, ಅಂದರೆ ಮೇನ್ ಸ್ಟ್ರೀಮ್ ಅಂದರೆ ಸಿನಿಮಾ ಮೂಲಕ, ಅಲ್ಲಿಂದ ಅದಕ್ಕೊಂದು ಪಾಪ್ಯುಲಾರಿಟಿ ಬರುತ್ತೆ ಅಂದರೆ ಬೇರೆ ಪ್ರದೇಶಗಳಲ್ಲಿ ಅಪಾರ್ಟ್ ಫ್ರಮ್ ದಕ್ಷಿಣ ಕನ್ನಡ.
ಹೌದು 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 ಹೌದು
ಅದಾದಮೇಲೆ ಇನ್ನೊಂದು ಕಡೆ ಈಗ ಗರುಡಗಮನ ವೃಷಭ ವಾಹನದಲ್ಲಿ ಈಗ ಮರಳು ಇದೊಂದು ಸಾಗಾಣಿಕೆಗೆ ಅದಕ್ಕೆ ಸಂಬಂಧಪಟ್ಟ ಕೆಲವೊಂದು ವಿಷಯಗಳನ್ನು ಟಚ್ ಮಾಡಿದರು.
ಸಾಗಾಣಿಕೆ.
ಅಲ್ಲಿ ಸಾಕಷ್ಟು ಹುಲಿ ವೇಷಕ್ಕೆ ಸಂಬಂಧಪಟ್ಟಾಗಿ ಟ್ರೂಪ್ಸು, ಅಲ್ಲಿ ನಡುವೆ ಇರುವಂತಹ ಪೊಲಿಟಿಕ್ಸ್ ಅದನ್ನೆಲ್ಲ ಅಲ್ಲಿ ಸ್ವಲ್ಪ ಟಚ್ ಮಾಡಿದರು.
ಹೌದು
ಮತ್ತು ಕಾಂತಾರದಲ್ಲಿ ಅಫ್ಕೋರ್ಸ್ ದೈವಗಳ ವಿಚಾರಗಳ ಬಗ್ಗೆ.
ಹೌದು
ಸೊ ಇದರಲ್ಲಿ ಏನು ಸ್ಪೆಷಾಲಿಟಿ ಇರುತ್ತೆ? ಇಲ್ಲಿ ಅಫ್ಕೋರ್ಸ್ ಎಲ್ಲೂ ನಮಗೆ ದೈವ ಕಾಣಲಿಲ್ಲ ಟ್ರೈಲರಲ್ಲಿ, ಬಟ್ ಹುಲಿ ವೇಷ ಕಾಣ್ತಾ ಇದೆ ಮೇಜರ್ ಆಗಿ.
ಹಾಂ ಹೌದು.
ಸೊ ಏನು ಎಸ್ಪೆಷಲಿ ಯಾವುದು ವಿಷಯದ ಬಗ್ಗೆ ಇಲ್ಲಿ ಟಚ್ ಮಾಡಿರ್ತೀರಾ ಅಥವಾ ಏನು ಹೊಸದು ಇಂಟ್ರೊಡ್ಯೂಸ್ ಮಾಡ್ತೀರಾ ಈ ಸಿನಿಮಾದಲ್ಲಿ ದಕ್ಷಿಣ ಕನ್ನಡದ ಬಗ್ಗೆ ಅಂತ?
ಒಂದೇನೆಂದರೆ ಹುಲಿವೇಷ ಹೌದು, ಕಾಂತ್ ನಮ್ಮ ಉಳಿದರು ಕಂಡಂತೆ ಇಲ್ಲಿ ಏನು ಹುಲಿವೇಷ ತೋರಿಸಿದ್ರು ಅದು ಒಂದು ಒಂದು ಬ್ಯಾಕ್ ಡ್ರಾಪಲ್ಲಿ ಇತ್ತಷ್ಟೆ ಹುಲಿವೇಷ.
ಹ್ಞೂ ಹ್ಞೂ ಹೌದು ಹೌದು
ಇಲ್ಲಿ ಹುಲಿವೇಷ ಹುಲಿವೇಷನೇ ಒಂದು ಕಾಲದಲ್ಲಿ ಹೇಗಿತ್ತು, ಇವಾಗ ಹೇಗಿದೆ, ಇದೊಂದು ನಮ್ಮ ಸಿನಿಮಾದಲ್ಲಿ ಬಂದು ಹೋಗುತ್ತೆ.
ಓಕೆ ಹ್ಞೂ ಹ್ಞೂ
ಅದ್ರ ಜೊತೆಗೆ ಆವಾಗ ಏನು ಇಂಪಾರ್ಟೆನ್ಸ್ ಇತ್ತು, ಇವಾಗ ಏನಾಗಿದೆ, ಇದು ಖಂಡಿತ ಸಿನಿಮಾದಲ್ಲಿ ಬರುತ್ತೆ.
ಓಕೆ ಹ್ಞೂ ಹ್ಞೂ
ಅದಲ್ಲದೆ ಮೂಲ ಕಥೆ ಏನಿದೆ ಆ ಕಥೆ ಬಂದು ಕೇವಲ ಅದು ಕರಾವಳಿಗೆ ಸೀಮಿತ ಅಲ್ಲ.
ಓಕೆ
ನೀವು ಎಲ್ಲಿ ತೋರಿಸಿದ್ರು ವರ್ಲ್ಡ್ ವೈಡಲ್ಲಿ ಅವರಿಗೆ ಕನೆಕ್ಟ್ ಆಗುವಂತಹ ಕಥೆ.
ಹ್ಞೂ
ಸೊ ಅದೇ ಸ್ಪೆಷಾಲಿಟಿ ಅಂತ ಅನಿಸುತ್ತೆ.
ಓಕೆ, ಸಾಕಷ್ಟು ಟ್ರೂಪ್ಸ್ ಇದೆ ಹುಲಿ ವೇಷಕ್ಕೆ ಸಂಬಂಧಪಟ್ಟ ಹಾಗೆ.
ಹೌದು
ಸೊ ಯಾರು ಇಳಿಸ್ಬೇಕು ಈ ವರ್ಷ ಅನ್ನೋದಕ್ಕೆ ಸಾಕಷ್ಟು ಲಾಬಿ ನಡೆಯುತ್ತೆ ಆ್ಯಕ್ಚುಲಿ ದಕ್ಷಿಣ ಕನ್ನಡದಲ್ಲಿ.
ಹೌದು ಹೌದು ಹೌದು.
ಸೊ ಅದರ ಬಗ್ಗೆ ಎಲ್ಲ ಟಚ್ ಮಾಡಿರ್ತೀರಾ ಹೇಗೆ ಅಂತ?
ಇದೆ, ಆ ಥರದ್ದು ಕೂಡ ಇದೆ. ಎಸ್, ಆ ಥರದ್ದು ವಿಷಯಗಳಿದೆ. ಅದೇ, ಬಟ್ ಅದೇ ನಾನು ಮೇಜರ್ ವಿಷಯ ಏನು ಅಂದರೆ, ಒಂದು ಒಂದಿಷ್ಟು ವಿಷ ವರ್ಷಗಳ ಹಿಂದೆ ಹುಲಿವೇಷ ಹೇಗಿತ್ತು, ಈವಾಗ ಹುಲಿವೇಷ ಏನಾಗಿದೆ ಅನ್ನೋದು ಮೇಜರ್.
ಹ್ಞೂ ಹ್ಞೂ
ಅಂದರೆ ಆವಾಗಲೇ ತುಂಬ ಭಕ್ತಿ ಇತ್ತು, ಅದನ್ನು ಹುಲಿವೇಷ ಹಾಕಬೇಕಾದ್ರೂ ಅದಕ್ಕೊಂದು ಪ್ರೊಸೆಸ್ ಅಂತ ಇತ್ತು.
ಹ್ಞೂ ಓಕೆ
ಸೊ ಇವಾಗ ಹೇಗಾಗಿದೆ ಅಂದರೆ, ಅದೊಂದು ಪ್ರೆಸ್ಟೀಜ್ ಅನ್ನುವಂಥದ್ದು ಕ್ರಿಯೇಟ್ ಆಗಿದೆ.
ಓಕೆ, ಕರೆಕ್ಟ್, ಹೌದು.
ಸೊ ಅದು ಅದು ಅದನ್ನು ನಾವು ತೋರಿಸೋ ಪ್ರಯತ್ನ ಮಾಡಿದ್ದೀವಿ ಅಷ್ಟೆ.
ಓಕೆ, ಸೊ ಅದೇ ಪ್ರೆಸ್ಟೀಜ್ ಅನ್ನೋ ವಿಷಯ ಹೇಳಿದ್ರೆ, ಬಟ್ ಈಗ ಪರ ವಿರೋಧ ಎಲ್ಲದಕ್ಕೂ ಬಂದೇ ಬರುತ್ತೆ ಗೊತ್ತಲ್ಲ.
ಹೌದು,
ಈಗ ಹೆಂಗೀಗ ಕಾಂತಾರ ಸಿನಿಮಾದಲ್ಲಿ ದೈವಗಳ ಬಗ್ಗೆ ಇಡೀ ಪ್ರಪಂಚಕ್ಕೆ ಗೊತ್ತಾಯ್ತು, ಬಟ್ ಹಿಂಗೆಲ್ಲ ತೋರಿಸ್ಬಾರ್ದು ಅಂತ ಹೇಳೋರು ಇದ್ದಾರೆ. ಅದಕ್ಕೆ ಬೇರೆ ಥರನೇ ಏನೋ ಒಂದು ಪದ್ಧತಿಯನ್ನು ಫಾಲೋ ಮಾಡಿರಬೇಕು, ಅದನ್ನು ಪರ್ಫಾರ್ಮ್ ಮಾಡೋ ಹಾಗಿಲ್ಲ, ಆ ಥರದ್ದೆಲ್ಲ ಅಂತ ಹೇಳೋರು ಅದೊಂದು ವರ್ಗನೂ ಇದೆ ಆ್ಯಕ್ಚುಲಿ.
ಖಂಡಿತ
ಸೊ ನೀವೀಗ ಹುಲಿ ವೇಷದ ಡಿಫ್ರೆನ್ಸಸ್ನ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದೀರಾ, ಮೊದಲೇ ಹೇಗಿತ್ತು ಇವಾಗ ಹೇಗಿತ್ತು ಅಂತ. ಸೊ ಅದನ್ನು ಈಗ ವಾಪಸ್ ಈಗ ಸಿನಿಮಾದಲ್ಲಿ ತೋರಿಸುವಾಗ ಅದಕ್ಕೇನಾದರೂ ವಿರೋಧ ಬರಬಹುದು ಅಂತ ನಿಮಗೆ ಅನ್ಸುತ್ತಾ ಇವಾಗ? ಸೊ ಇದನ್ನ ಯಾಕೆ ಸಿನಿಮಾಗೆ ತಂದರು ಎಗೇನ್ ಅನ್ನೋ ಥರ?
ಖಂಡಿತ ಇಲ್ಲ. ಆಲ್ರೆಡಿ ನೀವು ಆಗಲೇ ಹೇಳಿದಾಗ ಉಳಿದವರನ್ನು ಕಂಡಂತೆ ಅಂತ ಸಿನಿಮಾದಲ್ಲಿ ಬಂದು ಹೋಗಿದೆ ಹುಲಿವೇಷ.
ಹೌದು, ಬಂದಿದೆ. ಹಾಂ
ಸೊ ಇಲ್ಲಿ ಕೂಡ ಈಗ ನಾವು ತೋರಿಸಿದ್ರು ಒಂದು ಒಳ್ಳೆ ರೀತಿಯಲ್ಲೇ ತೋರಿಸಿದ್ದೀವಿ.
ಹ್ಞೂ
ಅಂದರೆ ಅದನ್ನು ಎಲ್ಲೂ ಅದಕ್ಕೆ ಲೋಪ ಬರುವ ಥರ ಆ ಹುಲಿವೇಷಕ್ಕೆ ಏನಾದರೂ ಅಪಚ್ಯುತಿ ಆಗುವಂಥದ್ದನ್ನು ಏನೂ ನಾವು ತೋರಿಸಿಲ್ಲ.
ಓಕೆ
ಎಲ್ಲ ಕಡೆಯೂ ಒಳ್ಳೆಯದೇ ತೋರಿಸಿದ್ವಿ. ನನ್ನ ಪ್ರಕಾರ ಆ ಥರ ವಿರೋಧ ಬರಲ್ಲ ಅಂತ ಅಂದ್ಕೊಂಡಿದ್ದೀವಿ.
ಓಕೆ ಸೊ ಈಗ ಓವರಾಲ್ ಆಗಿ ಈಗ ಕಾಂತಾರನ ನೋಡಿರ್ತೀರ, ಸು ಫ್ರಮ್ ಸೋ ನೋಡಿರ್ತೀರ. ಸು ಫ್ರಮ್ ಸೋ ಇದು ಲೈಕ್ ಒಂದು ಸಾಮಾಜಿಕ ವಿಷಯವನ್ನು ತೆಗೆದುಕೊಂಡು ಅವರು ಮಾಡಿದರು, ಅಲ್ಲಿ ಯಾವ ಥರ ಒಂದು ವಿಷಯಕ್ಕೆ ರಿಯಾಕ್ಟ್ ಮಾಡ್ತಾರೆ ಆ ಥರದ್ದೆಲ್ಲ. ಕಾಂತಾರ is completely about ದೈವ. ಸೊ ಈ ಸಿನಿಮಾ ನೋಡಿ ಆಚೆ ಬರುವಾಗ ಜನಗಳಿಗೆ ಸೊ ಅವರ ಟೇಕ್ ಹೋಮ್ ಏನಿರುತ್ತೆ ಅಂದರೆ, ಆಸ್ ಅ ಡೈರೆಕ್ಟರ್ ನಿಮ್ಮ ಬಗ್ಗೆ ಅವ್ರ ಒಪಿನಿಯನ್ ಏನು ಕ್ರಿಯೇಟ್ ಆಗುತ್ತೆ?
ಅದೇ ಏನು ಕತೆ ಹೇಳಿದ್ದೀನಿ ಆ ಕಥೆನ ಅವ್ರ ಜೊತೆ ಕ್ಯಾರಿ ಆಗುತ್ತೆ.
ಓಕೆ
ಅಂದರೆ ಒಂದು ಗುಂಗಲ್ಲೇ ಆಚೆ ಬರ್ತಾರೆ. ಆಚೆ ನನ್ನ ಸಿನಿಮಾದಲ್ಲಿ ಇರುವ ಪಾತ್ರಗಳನ್ನು ಅವರು ಖಂಡಿತ ಥಿಯೇಟ್ರಿಂದ ಹೊರಗೆ ಬಂದು ಅವ್ರ ಜೊತೆ ಕ್ಯಾರಿ ಮಾಡ್ತಾರೆ.
ಓಕೆ
ಮನೆಗೆ ಹೋಗಿ ಕೂಡ ಅದ್ರ ಬಗ್ಗೆ ಯೋಚನೆ ಮಾಡುವಂತಹ ಒಂದು ಪಾಯಿಂಟ್ಸ್, ಅಂದರೆ ಆ ಥರದ್ದೊಂದು ತೂಕ ಇದೆ ಅನ್ನೋದು ನನ್ನ ಒಂದು ಭಾವನೆ.
ಓಕೆ ಸೊ ಓವರಾಲ್ ಆಗಿ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. With this cinema is backed with ಅಂದರೆ ತುಂಬ ಒಂದು ರಿಚ್ ಟೆಕ್ನಿಕಲ್ ಟೀಮ್ ಅಂತಲೇ ಹೇಳ್ಬೋದು. ಸೊ ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ, ಏನೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅವ್ರು ಈ ಸಿನಿಮಾ ನೋಡೋದಕ್ಕೆ ಥಿಯೇಟ್ರಿಗೆ ಬರಬೇಕು?
ನಾನು ಹೇಳ್ತಿರೋದು ಯಾವ ಎಕ್ಸ್ಪೆಕ್ಟೇಷನು ಬೇಡ, ಯಾವ ಎಕ್ಸ್ಪೆಕ್ಟೇಷನು ಬೇಡ.
ಓಕೆ. ಹ್ಞೂ
ಒಂದು ಒಳ್ಳೆ ಸಿನಿಮಾ ನೋಡಬೇಕು ಅಂತ ಇದ್ ಅಂದ್ಕೊಂಡು ಬನ್ನಿ.
ಹ್ಞೂ
ತುಂಬ ಚೆನ್ನಾಗಿ ಅನಿಸುತ್ತೆ ನಿಮಗೆ.
ಹ್ಞೂ
ಸೊ ನನ್ನ ಡಿ ಒ ಪಿ ಆಗಿರ್ಬೋದು ಶಿವಸೇನ, ಅಥವಾ ನನ್ನ ಆರ್ಟ್ ಡೈರೆಕ್ಟರ್ ವರದರಾಜ್ ಆಗಿರ್ಬೋದು, ಆಮೇಲೆ ಚರಣ್ ಸರ್ದು ಮ್ಯೂಸಿಕ್ ಪ್ರತೀಕ್ ಶೆಟ್ಟಿ ಎಡಿಟ್ ಮಾಡಿದ್ದಾರೆ, ನನ್ನ ಪ್ರೊಡ್ಯೂಸರ್ ನಿಶಾಂತ್ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲರೂ ಸೇರ್ಕೊಂಡು ನನ್ನ ಆರ್ಟಿಸ್ಟ್ಗಳೆಲ್ಲರೂ, ನನ್ನ ಮಂಗಳೂರು ಆರ್ಟಿಸ್ಟ್ಗಳು ಆಗಿರ್ಬೋದು, ಜ್ಯೋತಿಷ್ ಶೆಟ್ಟಿ, ಪ್ರಕಾಶ್ ತುಮಿನಾಡು, ಚೈತ್ರಾ ಶೆಟ್ಟಿ, ಸೊ ಇವರೆಲ್ಲ ಎಲ್ಲ ಕ್ಯಾರೆಕ್ಟರ್ಗಳು ಎಲ್ಲವೂ ಸೇರಿ ಒಂದು ಒಳ್ಳೆ ಕಂಟೆಂಟ್ ರೆಡಿಯಾಗಿದೆ.
ಹ್ಞೂ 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 ಹ್ಞೂ
ಸೊ ಅದನ್ನು ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಒಂದು ಒಳ್ಳೆ ಒಂದು ಏನು ಹೇಳ್ತೀವಿ, ಒಂದು ಖಾಲಿ ಮನಸ್ಸಿಂದ ಒಂದು ನೋಡಿ ತುಂಬ್ಕೊಂಡು ಹೋಗಿ ಅಂತ.
ಬಂದು ನೋಡಿ, ಕರೆಕ್ಟ್.
ಎಸ್,
ಕೊನೆಯದಾಗಿ ಈಗ ಚೈತ್ರ ಅವರು ಅಫ್ಕೋರ್ಸ್ ಅವರು ವರ್ಸಟೈಲ್ ಆ್ಯಕ್ಟರ್ ಅನ್ನೋದು ಪ್ರೂವ್ ಆಗಿದೆ. ಸೊ ಈ ಸಿನಿಮಾ ಮೂಲಕ ಎಷ್ಟು ವಿಭಿನ್ನವಾಗಿ ಅವ್ರು ಕಾಣಿಸ್ಕೊಳ್ತಾರೆ, ಪ್ಲಸ್ ರಿತ್ವಿಕ್ ಅವರಿಗೆ ಅಂದರೆ ಈ ಸಿನಿಮಾ ಮೂಲಕ ಒಂದು ಒಂದು ಮ್ಯಾಸ್ ಇಮೇಜ್ ಅಥವಾ ಒಂದು ಕ್ರೌಡ್ ಪುಲ್ಲರ್ ಒಂದು ಅವರಿಗೆ ಆಟ್ರಿಬ್ಯೂಟ್ ಸೇರ್ಕೊಳ್ತಾ ಈ ಸಿನಿಮಾದಿಂದ ಯಾವ ರೀತಿ ಅವ್ರ ಕರಿಯರಿಗೆ ಹೆಲ್ಪ್ ಆಗುತ್ತೆ ಈ ಸಿನಿಮಾ ಅಂತ ಇಬ್ಬರಿಗೂ?
ಖಂಡಿತ. ಅಂದರೆ ಅದೇ ನಾನು ಹೇಳಿದ್ನಲ್ಲ, ನಾನು ಈ ಕತೆ ಒನ್ ಲೈನ್ ಬಂದಾಗ ನಾನು ಅಂದ್ಕೊಂಡೆ ಇದನ್ನು ರಿತ್ವಿಕ್ ಅವ್ರಿಗೆ ಮಾಡ್ಬೋದು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ನೆಕ್ಸ್ಟ್ ಬಂದು ಕುತ್ಕೊಂಡು ಚೇತುವನ್ನು ರಿತ್ವಿಕ್ ಅವ್ರನ್ನ ತಲೆಯಲ್ಲಿ ಇಟ್ಕೊಂಡೇ ಬರಿಬೇಕಾದ್ರೆ ನಾನು ಅಂದ್ಕೊಂಡಿದ್ದೆ ಅದು.
ಹ್ಞೂ ಹ್ಞೂ
ಅಂದರೆ ನನಗೆ ಗೊತ್ತು what's is plus what's is minus ಅಂತ.
ಹ್ಞೂ
ಸೊ ಅವರು ಅವರ ಆ್ಯಕ್ಟಿಂಗ್ ವಿಷಯದಲ್ಲಿ ನನಗೆ ಗೊತ್ತು how powerful he's, ಯಾವ ಥರ ಕ್ಯಾರೆಕ್ಟರ್ನು ಕೂಡ ಅದನ್ನು <laughs> ಹೇಳ್ತೀನಿ.
ಹಾಂ, ಮೈನಸ್ ಏನು? ಓಕೆ.
ಸೊ ಎಂತಹ ಪಾತ್ರ ಕೊಟ್ಟರು ನಿಭಾಯಿಸಬಲ್ಲಂಥ ಒಂದಿದು. ಅಥವಾ ಆ್ಯಕ್ಷನ್ ಸೀಕ್ವೆನ್ಸಸ್ ಈವನ್ ಸೀರಿಯಲಲ್ಲೇ ಸಿನಿಮಾ ಲೆವೆಲ್ಗೆ ಆವಾಗ ಗಿಣಿರಾಮದಲ್ಲೆಲ್ಲ ಮಾಡ್ತಿದ್ರು ಆ್ಯಕ್ಷನ್ ಸೀಕ್ವೆನ್ಸ್ಗೆ.
ಹಾಂ. ಹ್ಞೂ ಹ್ಞೂ
ಅದಕ್ಕೆ ಅದು ಅದಕ್ಕೆ ಎಷ್ಟು ಅವ್ರು ಹಿಂದ್ಗಡೆ ಹೋಗಿ ಶ್ರಮ ವಹಿಸ್ತಿದ್ರು ಅದನ್ನು ನಾನು ಪಕ್ಕದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ.
ಹ್ಞೂ
ಸೊ ಅದಕ್ಕೆಲ್ಲದಕ್ಕೂ ಒಂದು ಫಲ ಮಾರ್ನಮಿಯಿಂದ ಸಿಗಬೇಕು ಅನ್ನೋದು ನನ್ನ ಆಶಯ.
ಓಕೆ.
ಅದೇ ಪ್ಲಸ್ ತುಂಬ ಒಳ್ಳೆ ಒಳ್ಳೆ ಪರ್ಫಾರ್ಮರ್ ಅವರು. ಈವನ್ ಚೈತ್ರ ಅವರು ಅವರನ್ನು ತುಂಬ ಅವರ ಪರ್ಫಾರ್ಮೆನ್ಸ್ನ ಅಡ್ಮೈರ್ ಮಾಡ್ತಾರೆ.
ಹ್ಞೂ
ಈವನ್ ಸೊ ಅದೇ ಅವರ ಒಂದು ಆ್ಯಕ್ಟಿಂಗ್ ಕೆಪಾಸಿಟಿ ಏನು ಅಂತ marnami ಮೂಲಕ ಜನರಿಗೆ ಗೊತ್ತಾಗತ್ತೆ ಅನ್ನೋದು ನನ್ನ ಒಂದು
ಅಭಿಪ್ರಾಯ.
ಅಭಿಪ್ರಾಯ. ಅದ್ರ ಜೊತೆಗೆ ಚೈತ್ರ ಮೇಡಮ್, ಅದೇ ನಾನು ಹೇಳಿದ್ನಲ್ಲ, ಚೈತ್ರ ಮೇಡಮ್ನ ನಾನು ಬರಿಬೇಕಾದ್ರೆ ನಾನು ಚೈತ್ರ ಮೇಡಮ್
ಕರೆಕ್ಟ್ ಕರೆಕ್ಟ್. ಚೈತ್ರ ಚೈತ್ರ ಹಿರಿಯ ನಟಿ ಬೇರೆ ಅವರು.
ಹಿರಿಯ ನಟಿ.
ಹಾಂ
ಸೊ ನನ್ನ ನನಗೆ ಆ ಥರ ಎಲ್ಲೂ ಫೀಲ್ ಮಾಡಿಸಿಲ್ಲ ಅವರು.
ಹಾಂ
ಅಂದರೆ ಆಲ್ರೆಡಿ ಅವ್ರು ಮಾಡಿರೋ ಡೈರೆಕ್ಟರ್ಗಳು, ಕೆಲಸ ಮಾಡಿರೋ ಡೈರೆಕ್ಟರ್ಗಳೆಲ್ಲ ಲೆಜೆಂಡ್ಸ್ ಲೈಕ್ ಹೇಮಂತ್ ಸರ್ ಆಗಿರ್ಬೋದು ಅಥವಾ ರಾಜ್ ಶೆಟ್ಟರ್ ಆಗಿರ್ಬೋದು.
ಹೌದು.
ಸೊ ಅಂಥವ್ರ ಜೊತೆ ಕೆಲಸ ಮಾಡೋರು ಒಬ್ಬ ಹೊಸ ಡೈರೆಕ್ಟರ್ ಜೊತೆ ಕೆಲಸ ಮಾಡಬೇಕಾದ್ರೆ ಆ ಡಿಫ್ರೆನ್ಷಿಯೇಟ್ ಏನೂ ನನಗೆ ಅನಿಸ್ಲೇ ಇಲ್ಲ.
ಹಾಂ,
ಅವರು ತುಂಬ ಸಪೋರ್ಟ್ ಮಾಡ್ತಾಯಿದ್ರು.
ಪೇಮೆಂಟ್ ಕ್ಯಾರವಾನ್ ಆ ಥರ ಏನೂ ಇಲ್ಲ ಸಮಸ್ಯೆ?
ಏ ಏನೂ ಸಮಸ್ಯೆ ಇಲ್ಲ. ನಾನು ಹೇಳ್ತೀನಿ, ಚೈತ್ರ ಅವ್ರನ್ನ ಯಾರು ಬೇಕಾದರೂ ಸಿನಿಮಾಗೆ ಒಂದೊಳ್ಳೆ ಕಂಟೆಂಟ್ ಇದ್ದರೆ ಆರಾಮಾಗಿ ಹೋಗಿ ಅಪ್ರೋಚ್ ಆಗ್ಬೋದು.
ಓಕೆ.
ಎಸ್, ಆ ಥರ.
ಹಾಂ, ಪೇಮೆಂಟ್ ಇಲ್ಲದೇ ಇದ್ರೂ ಪರವಾಗಿಲ್ಲ.
ಸೊ <laughs> ಅದು ನಂಗೆ ಗೊತ್ತಿಲ್ಲ, ಅದು ನೀವು ಸಪ್ರೇಟಾಗಿ ಮಾತಾಡ್ಕೋಬೇಕಷ್ಟೇ. Yes
Okay, yes, thank you so much. ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಸೊ ಟ್ರೈಲರ್ ಮತ್ತು ರಿಲೀಸ್ ಆಗಿರುವ ಕಂಟೆಂಟ್ಸ್ ಎಲ್ಲ ನೋಡುವಾಗ it's a very good cinema ಅಂತ ಅನಿಸುತ್ತೆ.
yes, thank you,
so ಹಾಗೆ ಜನಗಳು ಕೂಡ ಅಕ್ಸೆಪ್ಟ್ ಮಾಡಲಿ ಅಂತ ನಾನು ಆಶಿಸ್ತೀನಿ. ಆಲ್ the best ನಿಮಗೆ.
thank you so much.